ಶ್ರೀಕೃಷ್ಣನ ಜನ್ಮಭೂಮಿ ನಿಮ್ಗೆ ಗೊತ್ತೇ ಇದೆ, ಮಥುರಾ. ಮಥುರಾ ಇರೋದು ಉತ್ತರ ಪ್ರದೇಶ ರಾಜ್ಯದಲ್ಲಿ. ಉತ್ತರ ಪ್ರದೇಶ ರಾಜ್ಯದಲ್ಲಿ ಅಯೋಧ್ಯೆ ಕೂಡ ಇರೋದು, ಪ್ರಭು ಶ್ರೀರಾಮನ ಜನ್ಮಭೂಮಿ ಅದು. ಇವತ್ತಿನ ವಿಡಿಯೋದಲ್ಲಿ ನಾವು ಮಥುರವನ್ನ ಹೇಗೆ ತಲುಪಬಹುದು ಅನ್ನೋದ್ರ ಬಗ್ಗೆ ಮಾಹಿತಿ ನೀಡ್ತೇವೆ. ಇದುವರೆಗೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೇವೆ. ಮಥುರಾ ಇದೆ ನೋಡಿ, ಮಥುರಾ ಇರೋದು ಉತ್ತರ ಪ್ರದೇಶ ರಾಜ್ಯದಲ್ಲಿ. ನೀವು ಮ್ಯಾಪಲ್ಲಿ ಕೂಡ ನೋಡ್ಬೋದು ಯಾವ ಭಾಗದಲ್ಲಿದೆ ಅಂತ. ಮಥುರದಲ್ಲೇ ರೈಲ್ವೆ ಸ್ಟೇಷನ್ ಇರೋದ್ರಿಂದ ನೀವು ಕರ್ನಾಟಕದಿಂದ ಡೈರೆಕ್ಟ್ ರೈಲ ಮೂಲಕವೇ ಅಲ್ಲಿಗೆ ಹೋಗ್ಬೋದು. ಕರ್ನಾಟಕದ ಹಲವಾರು ಕಡೆಗಳಿಂದ ರೈಲು ಸಿಗ್ತದೆ. ನಾವೀಗ ಒಂದೊಂದಾಗಿ ನೋಡೋಣ. ಹುಬ್ಬಳ್ಳಿಯಿಂದ ನೋಡ್ಬೋದು, ಪ್ರತಿ ಶನಿವಾರ ರೈಲು ಇರ್ತದೆ 4:10. ಸ್ವರ್ಣ ಜಯಂತಿ ಟ್ರೈನ್ ಇದೆ ನೋಡಿ, 12781 ಅಂತ ಟ್ರೈನ್ ನಂಬರ್. 790 ರೂಪಾಯಿಂದನೇ ಟಿಕೆಟ್ ದರ ಪ್ರಾರಂಭ ಆಗ್ತದೆ. ಬೆಳಿಗ್ಗೆ 4:10ಕ್ಕೆ ಶನಿವಾರ ಹೊರಟು ಆದಿತ್ಯವಾರ ಸಂಜೆ 4:12 ನೀವು ಹೋಗಿ ತಲುಪ್ತೀರಾ. ಸ್ಲೀಪರ್ ಕೋಚ್ ಆದರೆ 790 ರೂಪಾಯಿ ಆಗ್ತದೆ. ಅದೇ ಥರ್ಡ್ AC ಆದರೆ 2065 ರೂಪಾಯಿ ಆಗ್ತದೆ. ಅದೇ ಸೆಕೆಂಡ್ AC ಆದರೆ 2980 ಆಗ್ತದೆ. ಅದೇ ಫಸ್ಟ್ AC ಆದರೆ 5080 ರೂಪಾಯಿ ಆಗ್ತದೆ. ಈ ರೀತಿಯಲ್ಲಿ ಇದರ ಟಿಕೆಟ್ ದರ ಇದೆ. ಇನ್ನು ಈ ರೈಲು ಯಾವ್ದೆಲ್ಲ ರೈಲ್ವೆ ಸ್ಟೇಷನ್ ಆಗಿ ಹೋಗ್ತದೆ ಅನ್ನೋದನ್ನು ಕೂಡ ನಾವು ಕೊಟ್ಟಿದ್ದೇವೆ. ಈ ರೈಲು ನೀವು ಈ ರೈಲ ಮೂಲಕ ಹುಬ್ಬಳ್ಳಿಯಿಂದ ಮಾತ್ರ ಅಲ್ಲ, ಮೈಸೂರಿಂದ ಕೂಡ ಹೋಗ್ಬೋದು. ಈಗ ನಾವಿಲ್ಲಿ ವೇಳಾಪಟ್ಟಿನ ಕೊಡ್ತೇವೆ ನೋಡಿ. ಮೈಸೂರಿಂದ ಈ ರೈಲು ರಾತ್ರಿ 7:30ಕ್ಕೆ ಹೊರಡುತ್ತದೆ. ಹೊಳೆನರಸೀಪುರವನ್ನ ರಾತ್ರಿ 8:58 ಶುಕ್ರವಾರ, ಹಾಸನವನ್ನ ರಾತ್ರಿ 9:33, ಅರಸೀಕೆರೆನ ರಾತ್ರಿ 10:25, ಬೀರೂರಿನ 11:03, ದಾವಣಗೆರೆನ ರಾತ್ರಿ 12:28, ಹರಿಹರವನ್ನ 12:45, ರಾಣೆಬೆನ್ನೂರಿನ 1:08, ಹಾವೇರಿನ 1:39, ಹುಬ್ಬಳ್ಳಿನ ಬಂದು ತಲುಪುವಾಗ ಬೆಳಿಗ್ಗೆ 4 ಗಂಟೆ ಆಗಿರ್ತದೆ. ಶನಿವಾರ ಬೆಳಿಗ್ಗೆ 4 ಗಂಟೆ ಆಗಿರ್ತದೆ. ಧಾರವಾಡವನ್ನ 4:33, ಬೆಳಗಾವಿನ 7 ಗಂಟೆಗೆ, ಹೀಗೆ ಮುಂದೆ ಈ ರೈಲ್ವೆ ಮಥುರವನ್ನ ಆದಿತ್ಯವಾರ ಮಧ್ಯಾಹ್ನ 4:12 ಹೋಗಿ ತಲುಪ್ತದೆ. ಈ ರೈಲಿನ ಮೂಲಕ ಆದ್ರೆ ನೀವು ಹೋಗ್ಬೋದಾಗಿದೆ. ಈ ರೀತಿಯಲ್ಲಿ ಈ ರೈಲಿನ ವೇಳಾಪಟ್ಟಿ ಇರ್ತದೆ. ಈಗ ನಾವೀಗ ಮಂಗಳೂರಿಂದ ಕೂಡ ನಾವು ಶನಿವಾರನೇ ನೋಡ್ತಾ ಇದ್ದೇವೆ. ಶನಿವಾರ ಆದರೆ 2 ರೈಲ್ ಇದೆ. 22653 ಇದೆ ಟ್ರೈನ್ ಇದೆ. ಇದನ್ನು ಶನಿವಾರ ಮಾತ್ರ ಇರ್ತದೆ. ರಾತ್ರಿ 9:30 ಹೊರಡುತ್ತದೆ. ಆದಿತ್ಯವಾರ ರಾತ್ರಿ 8:40 ಹೋಗಿ ನೀವು ತಲುಪ್ತೀರಾ. ಬೆಳಿಗ್ಗೆ 9:30 ಹೊರಡ್ತೀರಾ. ಶನಿವಾರ ರಾತ್ರಿ 8:40 ಹೋಗಿ ನೀವು ಆದಿತ್ಯವಾರ ತಲುಪ್ತೀರಾ. ಟಿಕೆಟ್ ದರ ಕೊಟ್ಟಿದ್ದೇವೆ, 860 ರೂಪಾಯಿಂದನೇ ಪ್ರಾರಂಭ ಆಗ್ತದೆ. ಈ ರೈಲು ಹೊರಡೋದು ಮಂಗಳೂರಿಂದಲ್ಲ, ಇದು ತ್ರಿವಾಂಡ್ರಮಿಂದ ಬರೋದು, ಕೇರಳದಿಂದ ಬರೋದು. ಮಂಗಳೂರಿಗೆ ಶನಿವಾರ ಬೆಳಿಗ್ಗೆ 9:25 ಮಂಗಳೂರಿಗೆ ಬರ್ತದೆ. ಉಡುಪಿನ 11:08 ಬಂದು ತಲುಪ್ತದೆ. ಕಾರವಾರವನ್ನು ಮಧ್ಯಾಹ್ನ 2:10. ಹೀಗೆ ಮುಂದೆ ರೈಲು ಹೋಗಿ ಮಥುರವನ್ನು ತಲುಪುವಾಗ ಆದಿತ್ಯವಾರ 8:40 ಆಗಿರ್ತದೆ. ಈ ರೈಲಲ್ಲಾದರೆ ಇನ್ನೊಂದು ರೈಲು ಕೂಡ ಇದೆ, ಮಂಗಳದೀಪ್ ಎಕ್ಸ್ಪ್ರೆಸ್ ಅಂತ. ಈ ರೈಲಾದರೆ ಪ್ರತಿದಿನ ಇರ್ತದೆ. ಮಂಗಳದೀಪ್ ಎಕ್ಸ್ಪ್ರೆಸ್ ಆದರೆ 12617 ಇದರ ಟ್ರೈನ್ ನಂಬರ್. ಪ್ರತಿದಿನ ರಾತ್ರಿ 7 ಗಂಟೆಗೆ ಈ ಟ್ರೈನ್ ಹೊರಡ್ತದೆ. 39 ಗಂಟೆ 35 ನಿಮಿಷ ಟ್ರೈನ್ ಜರ್ನಿ ಇರ್ತದೆ. 10:35ಕ್ಕೆ ಹೋಗಿ ನೀವು ತಲುಪ್ತೀರಾ ಮಥುರವನ್ನ. ಪ್ರತಿದಿನ ಮಂಗಳೂರಿಂದ ಟ್ರೈನ್ ಇರ್ತದೆ ಇದು. ಈ ರೈಲ್ ಕೂಡ ಮಂಗಳೂರಿಂದ ಹೊರಡೋದಲ್ಲ, ಎರ್ನಾಕುಲಮಿಂದನೇ ಹೊರಡೋದು. ಮಂಗಳೂರಿನ ಪ್ರತಿದಿನ 6:55 ಬರ್ತದೆ. ಉಡುಪಿನ ರಾತ್ರಿ 8:30 ಬಂದು ತಲುಪ್ತದೆ. ಕುಂದಾಪುರವನ್ನ ರಾತ್ರಿ 9:08, ಭಟ್ಕಳವನ್ನ ರಾತ್ರಿ 10:08, ಕುಮಟವನ್ನ ರಾತ್ರಿ 11 ಗಂಟೆ ರಾತ್ರಿ 10:56, ಕಾರವಾರವನ್ನ ರಾತ್ರಿ 11:52 ಬಂದು ತಲುಪ್ತದೆ. ಈ ರೀತಿಯಲ್ಲಿ ಈ ರೈಲಿನ ವೇಳಾಪಟ್ಟಿ ಇರ್ತದೆ. ಟಿಕೆಟ್ ದರ ಆದರೆ 885 ರೂಪಾಯಿಂದನೇ ಪ್ರಾರಂಭ ಆಗ್ತದೆ ಇದರ ಟಿಕೆಟ್ ದರ.
ಇನ್ನೀಗ ನಾವು ಬೆಂಗಳೂರಿಂದ ನೋಡೋಣ. ಬೆಂಗಳೂರಿಂದ ಆದರೆ KS Karnataka express train ಇದೆ ನೋಡಿ, ಇದರಲ್ಲೇ ಹೋಗ್ಬೋದು ನೀವು. ಪ್ರತಿದಿನ ರಾತ್ರಿ 7:20ಕ್ಕೆ KSR ಬೆಂಗಳೂರಿಂದ ಈ ರೈಲು ಹೊರಡ್ತದೆ. ಶನಿವಾರ ಹೊರಟಿದ್ರೆ ನೀವು ಸೋಮವಾರ ಬೆಳಿಗ್ಗೆ 6:26ಕ್ಕೆ ಹೋಗಿ ನೀವು ಮಥುರವನ್ನು ತಲುಪ್ತೀರಾ. ಇದರ ಟಿಕೆಟ್ ದರ ನೋಡೋದಾದ್ರೆ 835 ರೂಪಾಯಿನ ಪ್ರಾರಂಭ ಆಗ್ತದೆ. ಈ ರೀತಿಯಲ್ಲಿ ನಿಮಗೆ ಕರ್ನಾಟಕದ ಹಲವಾರು ಕಡೆಗಳಿಂದ ನಿಮಗೆ ಮಥುರಾಗೆ ಟ್ರೈನ್ ಸಿಗ್ತದೆ. ನೀವು ರೈಲಿನ ಮೂಲಕವೇ ಹೋಗಬಹುದಾಗಿದೆ. ಇನ್ನು ಮಥುರದಲ್ಲಿ ಭೇಟಿ ನೀಡಲೇಬೇಕಾದ ಪ್ರಮುಖವಾದ ಸ್ಥಳಗಳನ್ನು ನಾವಿಲ್ಲಿ ಕೊಟ್ಟಿದ್ದೇವೆ. ಮಥುರಾಗೆ ನೀವು ಹೋದಾಗ ಯಾವುದೆಲ್ಲ ಪ್ಲೇಸ್ಗಳನ್ನ ಭೇಟಿ ನೀಡಬಹುದು ಅನ್ನೋದನ್ನ ನಾವಿಲ್ಲಿ ಕೊಟ್ಟಿದ್ದೇವೆ. ಮಥುರಾ ಹತ್ರದಲ್ಲೇ ವೃಂದಾವನ ಕೂಡ ಇದೆ, ಬರ್ಸಾನ ಕೂಡ ಇದೆ, ಗೋಹು ಇಲ್ಲಿ ನಾವು ಕೊಟ್ಟಿದ್ದೇವೆ ಯಾವುದೆಲ್ಲ ಪ್ಲೇಸ್ಗಳನ್ನ ಭೇಟಿ ನೀಡಬಹುದಂತ. ಇನ್ನಲ್ಲಿ ರೂಮ್ಗಳು ಕೂಡ ಕಡಿಮೆಗೆ ಸಿಗ್ತದೆ. ಧರ್ಮಶಾಲೆಗಳೆಲ್ಲ ಇರೋದ್ರಿಂದ ನಿಮಗೆ ಕಡಿಮೆಯಲ್ಲಿ ಕೂಡ ರೂಮ್ಗಳು ಸಿಗ್ತದೆ. ಮಥುರಾ ಟೂರ್ ಪ್ಲಾನ್ ವಿಡಿಯೋ ಕೂಡ ಸದ್ಯದಲ್ಲೇ ಮಾಡ್ತೇವೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೇವೆ.